ಆತ್ಮವಿಶ್ವಾಸದ ಕೊರತೆ ಕೇಳೋಕೆ ಇದೊಂದು ಸಣ್ಣ ವಿಷಯ ಅಂತ ಅನ್ಸಿದ್ರು ತುಂಬಾ ಜನಕ್ಕೆ ಇದರ ಕೊರತೆಯಿಂದ ಚಿತ್ರ ವಿಚಿತ್ರವಾದ ಸಮಸ್ಯೆಗಳಾಗತ್ತೆ. ಆತ್ಮವಿಶ್ವಾಸ ಇಲ್ಲದೆ ಇರೋದ್ರಿಂದ ನಾನು ಸರಿಯಾಗಿ ಅವಕಾಶಗಳನ್ನ ಬಳಸ್ಕೊಳ್ಳೋಕ್ಕಾಗ್ಲಿಲ್ಲ. ಆತ್ಮವಿಶ್ವಾಸ ಇಲ್ಲದೆ ಇರೋದ್ರಿಂದ ನನ್ನ ಲೈಫಲ್ಲಿ ನನ್ನ ಗೋಲ್ನ ಅಚೀವ್ ಮಾಡೋಕ್ಕಾಗ್ಲಿಲ್ಲ. ಆತ್ಮವಿಶ್ವಾಸ ಇಲ್ಲದೆ ಇರೋದ್ರಿಂದ ಸೋಷಿಯಲ್ ವಿಡ್ರಾವಲ್, ಅಂದ್ರೆ ಒಂದು 10 ಜನದ ಹತ್ರ ಒಂದು ಧೈರ್ಯದಿಂದ ಮಾತಾಡಕ್ ಕೂಡ ಆಗ್ಲಿಲ್ಲ. ಆತ್ಮವಿಶ್ವಾಸ ಇಲ್ಲದೆ ಇರೋದ್ರಿಂದ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ನನ್ನ ಕೆಲಸನ ನಾನು ಕಂಪ್ಲೀಟ್ ಮಾಡೋಕ್ಕೆ ಆಗ್ಲಿಲ್ಲ. ಈ ರೀತಿ ಆತ್ಮವಿಶ್ವಾಸದ ಕೊರತೆಯಿಂದ ತುಂಬಾ ಬೇಜಾರಿಗೆ, ದುಃಖಕ್ಕೆ ಅಥವಾ ಮನಸ್ಸು ತುಂಬಾ ಹೀನಾಯವಾದ ಸ್ಥಿತಿಗೆ ಎಷ್ಟೋ ಸಾರಿ ಹೊರಟೋಗುತ್ತೆ. ಈ ಆತ್ಮವಿಶ್ವಾಸ ಅನ್ನೋದು ಕೇವಲ ಚೆನ್ನಾಗಿರೋ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ಅಥವಾ ನಮ್ಮ ಬ್ಯಾಂಕಲ್ಲಿ ಸಾಕಷ್ಟು ದುಡ್ಡಿದೆ ಅನ್ನೋ ಫೀಲಿಂಗಲ್ಲಿ ಅಷ್ಟಕ್ಕೆ ಸೀಮಿತ ಆಗಿದ್ರೆ ತುಂಬಾ ಜನಕ್ಕೆ ಈ ಸಮಸ್ಯೆ ಇರ್ತಾನೆ ಇರಲಿಲ್ಲ. ಆತ್ಮವಿಶ್ವಾಸ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇರುವಂತಹ ಒಂದು ಪ್ರಮುಖ ಗುಣಗಳಲ್ಲಿ ಅಥವಾ ಧನಾತ್ಮಕ ಶಕ್ತಿಗಳಲ್ಲಿ ಒಂದು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಈ ಆತ್ಮವಿಶ್ವಾಸದ ಕೊರತೆ ಯಾಕಾಗತ್ತೆ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ಕಾರಣಗಳಿವೆ. ಈ ಹಿಂದೆ ನಮಗಾಗಿರೋ ಕೆಲವು ಅನುಭವಗಳಿರಬಹುದು, ಅಥವಾ ನಾವು ನಮ್ಮನ್ನ ಬೇರೆಯವ್ರ ಜೊತೆ ಕಂಪೇರ್ ಮಾಡಿಕೊಂಡು ಯಾವುದೋ ಒಂದು ಊಹಾಪೋಹದಲ್ಲಿ ನಮ್ಮ ಮನಸ್ಸು ಏನೋ ಒಂದು ಅಷ್ಟು ತರ್ಕಗಳನ್ನ ಹೇಳುತ್ತಲ್ಲ, ಅದ್ರ ಮೇಲೆ ಅದೇ ವಿಚಾರನ ಸರಿ ಅಥವಾ ಕರೆಕ್ಟ್ ಅಂತ ನಂಬಿ ನಾನು ಅದರಷ್ಟು ಅವರಷ್ಟು ಅಥವಾ ಇದಕ್ಕೆ ಸಂಬಂಧಪಟ್ಟಿರುವಷ್ಟು ಒಳ್ಳೆತನದಲ್ಲಿ ಅಥವಾ ಉತ್ತಮವಾಗಿ ಇಲ್ಲ ಅನ್ನೋ ಭಾವನೆಯನ್ನ ಮೂಡಿಸ್ಕೊಂಡು ಎಷ್ಟೋ ಸಾರಿ ಆತ್ಮವಿಶ್ವಾಸವನ್ನ ಕಳ್ಕೊಂಡ್ಬಿಡ್ತೀವಿ. ಇವತ್ತಿನ ಈ ಸಂಚಿಕೆಯಲ್ಲಿ ಆತ್ಮವಿಶ್ವಾಸ ಅನ್ನೋ ಅತೀ ದೊಡ್ಡ ಆಸ್ತಿಯನ್ನ ಯಾವ ರೀತಿ ನಾವು ಸಂಪಾದನೆ ಮಾಡ್ಕೊಳ್ಬಹುದು ಅಂತ ತಿಳ್ಕೊಳ್ಳೋಣ. ವೀಕ್ಷಕರೇ, ಈ ಆತ್ಮವಿಶ್ವಾಸವನ್ನ ಸ್ವಲ್ಪವಾದ್ರೂ ನಾವು ನಮ್ಮ ನಮ್ಮ ವೃತ್ತಿಯಲ್ಲೋ ಅಥವಾ ವೈಯಕ್ತಿಕ ಜೀವನದಲ್ಲೋ ಹೆಚ್ಚು ಮಾಡ್ಕೊಂಡ್ರೆ ನಾವು ನಮ್ಮ ಕ್ವಾಲಿಟಿ ಆಫ್ ವರ್ಕ್ ಅಂದ್ರೆ ನಮ್ಮ ಕೆಲಸದ ಗುಣಮಟ್ಟವನ್ನ ಅತ್ಯಂತ ಉತ್ತಮವಾದ ರೀತಿಯಲ್ಲಿ ಹೆಚ್ಚಾಗೋದನ್ನ ಖಂಡಿತವಾಗಿಯೂ ಗಮನಿಸಬಹುದು. ಮೊಟ್ಟ ಮೊದಲನೇದಾಗಿ ನಾವು ಆತ್ಮವಿಶ್ವಾಸ ಅನ್ನೋ ಭಾವನೆಯನ್ನ ಆತ್ಮಸ್ಥೈರ್ಯದ ಜೊತೆ ಅಂದ್ರೆ will power ಜೊತೆ ಜೊತೆಯಲ್ಲೇ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅಂಡ್ ಈ ಆತ್ಮಸ್ಥೈರ್ಯ ಅನ್ನೋದು ಕೆಲವೊಂದು ಎಕ್ಸ್ಪೀರಿಯನ್ಸ್ ಮೂಲಕ ಮಾತ್ರ ಬರೋಕ್ಕೆ ಸಾಧ್ಯ. ಉದಾಹರಣೆಗೆ ನಿಮಗೆ ಯಾವುದೋ ಒಂದಷ್ಟು ಗೋಲ್ಗಳನ್ನ ಅಚೀವ್ ಮಾಡೋಕೆ ಬೇಕಾಗುವಷ್ಟು ಆತ್ಮವಿಶ್ವಾಸ ಇಲ್ಲ ಅಂತಾದ್ರೆ ಯಾವ್ದಾದ್ರೂ ಒಂದು ಸಣ್ಣ ಪುಟ್ಟ ಗೋಲ್ಗಳನ್ನ ಮೊದಲು ಈ ವೀಕ್ಗೋ ಈ ತಿಂಗಳಿಗೋ ಅಥವಾ ಈ ವರ್ಷಕ್ಕೋ ಪ್ಲಾನ್ ಮಾಡ್ಕೊಳ್ಳಿ. ಆ ಸಣ್ಣ ಪುಟ್ಟ ಗೋಲ್ಗಳನ್ನ ಮೈಂಡಲ್ಲಿ ಪ್ಲಾನ್ ಮಾಡ್ಕೊಂಡು ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ನೀವು ಡಿಸಿಪ್ಲಿನ್ ಮತ್ತು ಕನ್ಸಿಸ್ಟೆನ್ಸಿಯಲ್ಲಿ ಆ ಶಿಸ್ತಿನಲ್ಲಿ ಅದನ್ನ ಕಂಪ್ಲೀಟ್ ಮಾಡ್ತೀರಾ ಅಂತ ಮೈಂಡಲ್ಲಿ ಆ ಒಂದು ಐಡಿಯಾನ ಕ್ರಿಯೇಟ್ ಮಾಡ್ಕೊಳ್ಳಿ. ಅಷ್ಟೇ ಅಲ್ಲ, ಆ ಚಿಕ್ಕ ಗೋಲ್ ಅಂದ್ರೆ ತುಂಬಾ ಈಸಿಯಾಗಿ ಈ ವಾರದಲ್ಲಿ ಅಟ್ಲೀಸ್ಟ್ 3 ದಿನ ನಾನು ಇದನ್ನ ಮಾಡ್ಬೇಕು ಅಥವಾ ಈ ವಾರ ಪೂರ್ತಿ ಇದನ್ನ ಮಾಡಿ ಮುಗಿಸ್ಬೇಕು, ಈ ರೀತಿ ಸಣ್ಣ ಸಣ್ಣ ಗೋಲ್ಗಳನ್ನ ಅಚೀವ್ ಮಾಡಿದ ಮೇಲೆ ನಿಮಗೆ ಬರೋ ಭಾವನೆಯನ್ನ ಸೂಕ್ಷ್ಮವಾಗಿ ಗಮನಿಸಿ.
ಯಾವಾಗ ನಾವು ಈ ರೀತಿ ನಿರ್ದಿಷ್ಟವಾದ ಸಣ್ಣ ಪುಟ್ಟ ಗೋಲ್ಗಳನ್ನ ಅಚೀವ್ ಮಾಡ್ತಾ ಹೋಗ್ತೀವೋ ಮನಸ್ಸಿಗೆ ನನಗೂ ಇದು ಸಾಧ್ಯ ಇದೆ, ನಾನು ಮಾಡಬಲ್ಲೆ ಅನ್ನೋ ಒಂದು ಅದ್ಭುತವಾದ ಭಾವನೆ ಮೂಡುತ್ತೆ. ಇದರಿಂದ ನಮ್ಮ ಆತ್ಮವಿಶ್ವಾಸಕ್ಕೆ ಬೇಕಾಗೋ ಮೈಂಡ್ಸೆಟ್ ತಾನಾಗೇ ಉದ್ಭವ ಆಗುತ್ತೆ. ಇನ್ನು ಎರಡನೇ ತುಂಬಾ ಇಂಪಾರ್ಟೆಂಟ್ ವಿಷಯ, ಈ ನೆಗೆಟಿವ್ ಸೆಲ್ಫ್ ಟಾಕಿಂಗ್ ಮಾಡ್ತೀವಲ್ಲ, ಅಂದ್ರೆ ನಕಾರಾತ್ಮಕವಾಗಿ ನನ್ನ ಕೈಲಿ ಸಾಧ್ಯ ಇಲ್ಲ, ನಾನು ಅಷ್ಟು ಚೆನ್ನಾಗಿಲ್ಲ, ನನಗೆ ಇಷ್ಟು ಒಳ್ಳೆ ಕೆಲಸ ಮಾಡೋಕ್ಕಾಗಲ್ಲ, ಅಯ್ಯೋ ನಮ್ಮಂಥವ್ರಿಗೆ ಎಲ್ಲಿ ಸಾಧ್ಯ, ಈ ಥರ ನಕಾರಾತ್ಮಕ ಆಲೋಚನೆಯನ್ನ ಮಾಡೋದ್ರ ಹಿಂದೆ ಇರೋ ಬೇರು ಎಲ್ಲಿದೆ, ಯಾಕೆ ಇದು ಉದ್ಭವ ಆಯಿತು, ಅದನ್ನು ಕಂಡಿಡ್ಕೊಳ್ಬೇಕು. ಯಾಕಂದ್ರೆ ಎಷ್ಟೋ ಸಾರಿ ಯಾರೋ ನಿಮ್ಮ ಮೇಲೆ ಹೊಟ್ಟೆ ಕಿಚ್ಚಿಗೆ ಅಯ್ಯೋ ನೀವು ಚೆನ್ನಾಗೇ ಮಾಡಿಲ್ಲ, ಅಥವಾ ಅಯ್ಯೋ ಇದು ಒಂದು ವಸ್ತು ನಾನು ನಿಮ್ಮ ಹತ್ರ ಇರೋದು, ಓ ನೀವೇನು ಹೇಳ್ಬಿಟ್ರಿ ಅಂತ ಹೇಳಿರೋದು, ಅವರ ಒಂದು ನಕಾರಾತ್ಮಕ ಮನಸ್ಥಿತಿಯನ್ನ ನೀವು ನಂಬಿ ಓ ನಾನು ಸರಿ ಇಲ್ವೇನೋ, ನನ್ಗಾಗಲ್ವೇನೋ ಅನ್ನೋದನ್ನ ನೀವು ಮನಸ್ಸಿನ ಒಳಗಡೆ ತಗೊಂಡ್ಬಿಟ್ಟಿರ್ತೀರ. ಅಥವಾ ಎಷ್ಟೋ ಸಾರಿ parenting ಮಿಸ್ಟೇಕ್ಸ್ ಬಗ್ಗೆ ನಾನು ಸಾಕಷ್ಟು ವಿಡಿಯೋಸ್ಗಳನ್ನ ಮಾಡಿದ್ದೀನಿ, ನೀವು ನೋಡಿರ್ತೀರ. ಅದರಲ್ಲಿ ನಮ್ಮ ಪೋಷಕರೇ ನಿನ್ ಕೈಲಿ ಆಗಲ್ಲ ಬಿಡು, ನಿಂಗೆ ಸರಿ ಇಲ್ಲ ಬಿಡು, ಅಯ್ಯೋ ನೀನು ಇನ್ನೊಂದ್ಸತಿ ಇದನ್ನ ಮಾಡಕ್ಕೆ ಹೋಗ್ಬೇಡ ಬಿಡು ಅಂತ ಹೇಳಿರೋದ್ರಿಂದ ಇದು ನಿಜ ಅಂತ ನಂಬಿ ಮತ್ತೆ ಅದಕ್ಕೆ ಸಂಬಂಧಪಟ್ಟ ಪ್ರಯತ್ನವನ್ನ ಮಾಡೋ ಧೈರ್ಯವನ್ನೇ ಮಾಡಿರೋಲ್ಲ. ಯಾವಾಗ ನೀವು ಅದರ ಬೇರನ್ನ ಅಥವಾ ರೂಟನ್ನ ಅನಲೈಸ್ ಮಾಡ್ತೀರೋ ಆಗ ನಿಮಗೆ ಗೊತ್ತಾಗತ್ತೆ, ಓ ಇದು ನಾನಲ್ಲ ಅಥವಾ ನನ್ನ ನಂಬಿಕೆ ಅಲ್ಲ, ಇನ್ನೊಬ್ಬರ ಆಲೋಚನೆ ಅಷ್ಟೇ. ಅದನ್ನ ಬಿಟ್ಟು ಅದನ್ನ ಮೀರಿ ನಾನು ಸಕಾರಾತ್ಮಕವಾಗಿ ಯೋಚನೆ ಮಾಡ್ಕೊಂಡು ನನ್ನ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಆತ್ಮವಿಶ್ವಾಸ ತಾನಾಗೆ ಬರುತ್ತೆ. ಇನ್ನು ಮೂರನೇದು ತುಂಬಾ ಮುಖ್ಯವಾದದ್ದು ನ್ಯಾಗಿಂಗ್. ಅಂದ್ರೆ ನನ್ನ ಕೈಲಿ ಆಗಲ್ಲ, ನಾನು ಚೆನ್ನಾಗಿಲ್ಲ, ನಾನೆಲ್ಲ ಹೇಳದ್ನಲ್ಲ, ಗೊಣಗೋದು ಅಂತೀವಿ. ಅದನ್ನ ಹೇಳ್ಕೊಳ್ಳೋದನ್ನ ನಿಲ್ಲಿಸಿ ನೀವು ನಿಮ್ಮ ಸ್ಟ್ರೆಂತ್ನ ಐಡೆಂಟಿಫೈ ಮಾಡಬೇಕು. ಅಂದ್ರೆ ಓ ನಮ್ಗೆ ಅಷ್ಟು ದೊಡ್ಡ ಮನೆ ಇಲ್ಲ, ಓ ನನ್ಗೆ ಬ್ಯಾಕ್ಗ್ರೌಂಡಲ್ಲಿ ಅಷ್ಟು ಸಪೋರ್ಟ್ ಇಲ್ಲ, ನಾನು ನೋಡಕ್ ಅಷ್ಟು ಚೆನ್ನಾಗಿಲ್ಲ, ನನ್ನ ಸ್ಕಿನ್ ಕಲರ್ ಅಷ್ಟೇನೇನು ಚೆನ್ನಾಗಿಲ್ಲ, ಓ ನಾನು ಅವ್ರ ಥರ ಎಲ್ಲ ಮಾಡಿಲ್ಲ, ಈ ಥರ ಎಲ್ಲ ಅನ್ಕೊಳ್ಳೋದ್ರ ಬದಲು ನಿಮಗಿರೋ ಆ ವಿಶೇಷವಾದ ಎಕ್ಸ್ಕ್ಲೂಸಿವ್ ಸ್ಟ್ರೆಂತ್ ಏನು, ಇನ್ನೊಬ್ಬರ ಹತ್ರ ಇಲ್ಲದೆ ಇರುವಂಥದ್ದು, ಅದು ಕಾನ್ಫಿಡೆಂಟ್ ಆಗಿ ಮಾತಾಡೋದು ಇರಬಹುದು, ಅಥವಾ ಯಾವುದೋ ಒಂದನ್ನ ಕ್ರಿಯೇಟಿವ್ ಆಗಿ ಮಾಡೋದಿರಬಹುದು, ಅಥವಾ ನಿಮ್ಮ ಒಳಗಡೆ ಇರೋ ಯಾವುದೋ ಒಂದು ಒಳ್ಳೆ ವಿಚಾರವನ್ನ ಹಂಚ್ಕೊಳ್ಬೇಕು ಅನ್ನೋ ಸದುದ್ದೇಶ ಇರಬಹುದು. ಎಷ್ಟೋ ಸಾರಿ ನೀವು ಹೇಗೆ ಮಾಡಿದ್ರಿ ಅನ್ನೋದಕ್ಕಿಂತ ನೀವೇನ್ ಮಾಡಬೇಕು ಅಂತಿದ್ದೀರಾ, ನಿಮ್ಮ ಕ್ಲಿಯರ್ ಇಂಟೆನ್ಷನ್, ಪಾಸಿಟಿವ್ ಇಂಟೆನ್ಷನ್, ಆ ಒಂದು ಒಳ್ಳೆ ಉದ್ದೇಶನೇ ನಿಮ್ಮಿಂದ ಒಳ್ಳೇದನ್ನ ಹೊರ ಹಾಕತ್ತೆ. ಆದ್ರಿಂದ ನಿಮ್ಮ ಸ್ಟ್ರೆಂತ್, ಎಕ್ಸ್ಕ್ಲೂಸಿವ್ ಸ್ಟ್ರೆಂತ್ ಇರೋ ಪರಿಸ್ಥಿತಿಯಲ್ಲೇ ನಿಮಗೆ ಏನು ಶಕ್ತಿ ಅಂತ ಅನ್ಸುತ್ತೆ ಅದನ್ನ ನೀವು ಐಡೆಂಟಿಫೈ ಮಾಡ್ಕೊಳ್ಳಿ. ಇನ್ನು ತುಂಬಾ ಮುಖ್ಯ, ನಾನು ಸುಮಾರು ಜನ ಥೆರಪಿ ಕ್ಲೈಂಟ್ಸ್ ಅಲ್ಲಿ ನೋಡ್ತೀನಿ ಟ್ರೀಟ್ಮೆಂಟ್ ಟೈಮಲ್ಲಿ, ಅವರು ತುಂಬಾ ಕ್ರಿಟಿಕಲ್ ಆಗ್ಬಿಡ್ತಾರೆ ತಮ್ಮ ಮೇಲೆ ತಾವು. ಅಂದ್ರೆ ಓ ನಾನು ಅದನ್ನ ಮಾಡ್ಲಿಲ್ಲ, ಸೊ ನಾನು ತುಂಬಾ ಕೆಟ್ಟವನು, ನನ್ನ ಕೈಲಿ ಆಗೋದೇ ಇಲ್ಲ, ಯಾವಾಗ್ಲೂ ನನ್ನ ಫೇಲ್ಯೂರೇ, ಅಯ್ಯೋ ನಮ್ಮಂಥವ್ರಿಗೆಲ್ಲ ಇದು ಅಲ್ವೇ ಅಲ್ಲ, ಈ ತರ ತನ್ನ ಬಗ್ಗೆ ತಾನು ತುಂಬಾ ಹಾರ್ಶ್ ಆಗಿ ಜಡ್ಜ್ಮೆಂಟ್ ಮಾಡ್ಕೊಳ್ತಾರೆ. ಇದು ಈ ಹಿಂದೆ ನಡೆದಂತಹ ಕೆಲವು ಎಕ್ಸ್ಪೀರಿಯನ್ಸ್ ಮತ್ತು ನಾನು ಆಗ್ಲೇ ಹೇಳ್ದಾಗೆ ಕೆಲವರು ನಿಮ್ಮ ಬಗ್ಗೆ ತುಂಬಾ ಹಾರ್ಶ್ ಆಗಿ ಮಾತಾಡಿರುವಂತಹ ವಿಚಾರಗಳಿಂದ ಇರಬಹುದು. ಆದ್ರಿಂದ ಸೆಲ್ಫ್ ಕಂಪ್ಯಾಷನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮ ಮೇಲೆ ನೀವು ಅಷ್ಟೊಂದು ನೆಗೆಟಿವ್ ಮತ್ತು ಕ್ರಿಟಿಕಲ್ ಆಗಿ ಇರಕ್ ಹೋಗ್ಬೇಡಿ.
ಯಾಕೆಂದ್ರೆ ನಿಮಗೆ ನೀವು ನಿಮ್ಮನ್ನ ನೀವು ಸ್ವೀಕಾರ ಅಥವಾ ಅಂಗೀಕಾರ ಮಾಡ್ಕೊಂಡಾಗ ಮಾತ್ರ ಇನ್ನೊಂಚೂರು ಬೆಟರ್ ಮಾಡೋಣಪ್ಪ ಅಥವಾ ಮಾಡ್ಬೋದಪ್ಪ ಅನ್ನೋ ಆತ್ಮವಿಶ್ವಾಸ ನಿಮ್ಮಲ್ಲಿ ಜಾಗೃತ ಆಗತ್ತೆ. ಇನ್ನು ಆತ್ಮವಿಶ್ವಾಸಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಬಾಡಿ ಲ್ಯಾಂಗ್ವೇಜ್ ಕೂಡ ತುಂಬಾನೇ ಮುಖ್ಯ. ನಾವು ಯಾವ ಥರ ನಮ್ಮನ್ನ ನಾವು ಕ್ಯಾರಿ ಮಾಡ್ತೀವಿ, ಯಾಕಂದ್ರೆ ಎಷ್ಟೋ ಸತಿ ನಾವು ನೋಡಿದ್ದೀವಿ, ಈ ಕ್ಯಾಶುವಲ್ ಆಗಿ ಎಲ್ಲೋ ಹೊರಗಡೆ ಹೋಗಿರ್ತೀವಿ, ಏನೋ ಮನೇಲಿ ಹಾಕೊಳ್ಳೋದು ಯಾವುದೋ ಒಂದು ಸಿಂಪಲ್ ಬಟ್ಟೆ ಹಾಕೊಂಡು ಯಾರೋ ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿ ಬಂದ ತಕ್ಷಣ ಆತ್ಮವಿಶ್ವಾಸ, ಉದಾಹರಣೆ ಕೊಡ್ತಾ ಇದ್ದೀನಿ, ಅಲ್ಲೇ ಹೊರಟೋಗತ್ತೆ. ಅಂದ್ರೆ ನಮಗೆ ಯಾವುದೋ ಒಂದು ಚಿಕ್ಕ ಒಂದು ಕಾರಣ ಸಾಕು ಕಂಪ್ಲೀಟ್ ಆಗಿ ನಮ್ಮ ಮೈಂಡಿಂದ ಆ ವಿಶ್ವಾಸ ಹೊರಟೋಗಕ್ಕೆ. ಬಟ್ ಆ ಸಂದರ್ಭದಲ್ಲೂ ಕೂಡ ನಮ್ಮ ಬಾಡಿ ಲ್ಯಾಂಗ್ವೇಜನ್ನ, ಅಂದ್ರೆ ಏನೋ ನಾವು ನಡೆಯುವಂತಹ ಭಂಗಿ ಇರಬಹುದು, ಇನ್ನೊಬ್ರ ಹತ್ರ ಮಾತಾಡ್ಬೇಕಾದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ಧೈರ್ಯವಾಗಿ ಮಾತಾಡುವಂಥ ವಿಷಯ ಇರಬಹುದು, ಅಥವಾ ಕಾನ್ಫಿಡೆಂಟ್ ಆಗಿ ಒಂದು ಹ್ಯಾಂಡ್ ಶೇಕ್ ಕೊಡೋದಿರಬಹುದು, ಅಥವಾ ನಾವು ಕುಳಿತುಕೊಳ್ಳುವಂತಹ ಭಂಗಿ ಇರಬಹುದು. ಇದನ್ನೆಲ್ಲ ನೀವು ಧೈರ್ಯದಿಂದ ಮಾಡಿದ್ದೇ ಆದ್ರೆ ಎದುರುಗಡೆ ಇರೋ ವ್ಯಕ್ತಿನೂ ನಿಮ್ಮನ್ನ ಪಾಸಿಟಿವ್ ಆಗಿ ನೋಡ್ತಿರ್ತಾರೆ. ಅವರ ಒಂದು ಪಾಸಿಟಿವ್ ದೃಷ್ಟಿಯಿಂದ ನಿಮ್ಗೆ ಇನ್ನೂ ವಿಶ್ವಾಸ ಬರುತ್ತೆ. ನೀವು ಯಾವುದೋ ಮೀಟಿಂಗಲ್ಲೋ ಅಥವಾ ಯಾರನ್ನೋ ಮಾತಾಡಿಸ್ಬೇಕಾರೋ ಅಥವಾ ಯಾವುದೋ ಕೆಲಸನೋ ಅಥವಾ ಯಾವುದನ್ನೋ ಮೆಮರೈಸ್ ಮಾಡಿ ಹೇಳ್ಬೇಕಾದ್ರೋ ನೀವು ಸಮಾಧಾನವಾಗಿ ಅದನ್ನ ವ್ಯಕ್ತಪಡಿಸೋಕೆ. ಈ ಆತ್ಮವಿಶ್ವಾಸ ಅನ್ನೋ ವಿಷಯವನ್ನ ನಾವು ಒಂದು ಪಾಸಿಟಿವ್ ಇಮೇಜ್ ಆಗಿ ನಮ್ಮ ಕಡೆಗೆ ನಾವೇ ಡೆವಲಪ್ ಮಾಡ್ಕೊಂಡಾಗ ನಮ್ಮ ಜೀವನ ಆನಂದಕರವಾಗಿರೋದಷ್ಟೇ ಅಲ್ಲ, ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಆಂಗ್ಸೈಟಿಲಿ, ಗಾಬರಿ ಗಾಬರಿಯಲ್ಲಿ, ಒಂದು ಅಪೂರ್ಣವಾದ ಭಾವನೆಯಲ್ಲಿ ಮಾಡದೆ ಸಂತೃಪ್ತಿಯಿಂದ ಪೂರ್ತಿಯಾಗಿ ಮಾಡಿ ಸರಿಯಾದ ಆಯ್ಕೆಗಳನ್ನ ಆ ಕಾನ್ಫಿಡೆನ್ಸಲ್ಲಿ ಮಾಡಿ ಒಂದು ಸಂತೃಪ್ತಕರ ಅನುಭವವನ್ನ ಎಲ್ಲದರಲ್ಲೂ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಆತ್ಮವಿಶ್ವಾಸದ ಆಸ್ತಿಯನ್ನ ಈ ರೀತಿ ಪಡ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀರಾ ಅಲ್ವಾ? ಮತ್ತೊಮ್ಮೆ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.